ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಂತ ಸಂಪನ್ಮೂಲದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ವಿವಿಧ ರೀತಿಯ ಸವಲತ್ತು ವಿತರಣೆ. ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಂತ ಸಂಪನ್ಮೂಲದ ಅಡಿಯಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಅಮೃತಹಸ್ತದಿಂದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ಹಸು, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ರೈತರಿಗೆ ಪ್ರೋತ್ಸಾಹಧನ, ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್, ಅಡುಗೆ ಅನಿಲ, ತ್ರಿಚಕ್ರ ವಾಹನ, 2024-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಸೇರಿದಂತೆ ಅನೇಕ ಸೌಲಭ್ಯ ಒದಗಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಡಿಕೆ ಸುರೇಶ್, ಹಾಲಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, ಎಂಎಲ್ಸಿಗಳಾದ ರಾಮೋಜಿ ಗೌಡ್ರು,
ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣ, ಆರ್.ಕೆ ರಮೇಶ್,
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಮಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ಜಿ, ಮಾಜಿ ಅಧ್ಯಕ್ಷರಾದ ಆರ್.ಕೆ ಕೇಶವರೆಡ್ಡಿ, ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಸಾಮಾಜಿಕ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಕಿರಣ್ ಕುಮಾರ್ ಸೇರಿದಂತೆ ಸರ್ವ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಿದ್ದರಾಜು ಎಚ್.ಬಿ, ಕಾರ್ಯದರ್ಶಿಗಳಾದ ಡಿ.ಬಿ ತೇಜನಾಥ್ ಸೇರಿದಂತೆ ಪಂಚಾಯಿತಿ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗಜಾನನ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸಿದ್ಧಿಂ ಪರಂ ಪ್ರಭು. ಹೇರಂಬ, ಹೇ ಗಣಪತಿ, ಈ ಒಂದು ದೀಪ ಬೆಳಗು ಸ್ಥಾಪನೆಯ ಉದ್ಘಾಟನೆ ಆಗಿದೆ. ಬೆಳಕಿನ ಆರಂಭವನ್ನ ಕೊಡ್ತಾ ಇದ್ದೀವಿ. ಹೆಚ್ ಹೊಸಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ವೆಚ್ಚ 5 ಲಕ್ಷ. ಹೆಚ್ ಹೊಸಳ್ಳಿ ಗ್ರಾಮದಲ್ಲಿ ಶ್ರೀಶಕ್ತಿ ಭವನ ಕಟ್ಟಡದ ಉದ್ಘಾಟನೆ, ವರ್ಗ 1, ವೆಚ್ಚ 10 ಲಕ್ಷ. ಹೊಸಳ್ಳಿ ಗ್ರಾಮದಲ್ಲಿ ವಿಎಸ್ಎಸ್ಎನ್ ಕಟ್ಟಡ ಉದ್ಘಾಟನೆ, ವರ್ಗ 1ಕ್ಕೆ ವೆಚ್ಚ 5 ಲಕ್ಷ. ಹೆಚ್ ಹೊಸಳ್ಳಿ ಗ್ರಾಮದಲ್ಲಿ ಮೂರು ಹೈಮಾಸ್ಟ್ ವಿದ್ಯುತ್ ದೀಪಗಳ ಉದ್ಘಾಟನೆ. ಹೀಗೆ 10
ನಾಲ್ಕು, ನಾಲ್ಕನೇ ನಂಬರ್ ಬಸ್ಸಿಗೆ ಕೊಡು. ಹಸು ಬಸ್ಸಲ್ಲ ನೋಡು.
ನಾಗಪ್ಪ.
ಶೇಕಡ ಈ ಶುಭ ಶುಕ್ರವಾರದಂದು ಶೇಕಡ 6 ಕೋಟಿ ಉದ್ಘಾಟನಾ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೂ ಶೇಕಡ 25ರ ಅಡಿಯಲ್ಲಿ ಹಸುಗಳು, 75 ಹಸುಗಳು ವಿತರಣೆ ಮಾಡಿದ್ದೇವೆ. ಹಾಗೂ ಟೈಲರಿಂಗ್ ಮಿಷಿನ್ನು 150, ಗ್ಯಾಸ್ ಸಿಲಿಂಡರ್ಗಳು 125, ಆಮೇಲೆ ಲ್ಯಾಪ್ಟಾಪ್ 75, ಮತ್ತು ರೈತರು ಉತ್ತೇಜನ ಬೆಳೆಯಲೆಂದು ಪ್ರತಿ ಲೀಟರ್ಗೆ 5 ರೂಪಾಯಿ ಸಹಾಯಧನ ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ಧನ ಸಹಾಯ, ಪ್ರೋತ್ಸಾಹ ಧನವನ್ನು 5,000 ಮತ್ತು 7,500ವನ್ನು ನೀಡುತ್ತಿದ್ದೇವೆ. ಈ ಶುಭ ಕಾರ್ಯಕ್ಕೆ ಎಲ್ಲ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು, ಮಿನಿಸ್ಟರ್ಗಳು ಹಾಗೂ ಎಲ್ಲ ನನ್ನ ನೆಚ್ಚಿನ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಸಿಬ್ಬಂದಿಯವರು, ಕೆಬಿಯವರಿಗೂ ವಂದನೆಗಳು ಅರ್ಪಿಸುತ್ತಾ ನನ್ನ ಈ ಕಾರ್ಯಕ್ರಮ ಮುಗಿಸುತ್ತಿದ್ದೇನೆ.
ಸ್ವಂತ ಸಂಪನ್ಮೂಲದಿಂದ ಇವೆಲ್ಲ ಕಾರ್ಯಕ್ರಮ ಮಾಡ್ತಾರೆ.
ಹೆನ್ನಾಗರ ಗ್ರಾಮ ಪಂಚಾಯತ್ ಸ್ವಂತ ಸಂಪನ್ಮೂಲದಿಂದ 6 ಕೋಟಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮತ್ತು ಹಸುಗಳ ವಿತರಣೆ, ಇವೆಲ್ಲ ಕಾರ್ಯಕ್ರಮ, ಎಂಟು ಕಾರ್ಯಕ್ರಮಗಳನ್ನು ವಿತರಣೆ ಮಾಡಿದ್ದೇವೆ.
ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಸ್ವಂತ ಸಂಪನ್ಮೂಲದ ಅಡಿಯಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಏರ್ಪಡಿಸಿದ್ದು, ಹಾಗೂ ಅರ್ಹ ಫಲಾನುಭವಿಗಳಿಗೆ ಹಸುಗಳು ಹಾಗೂ ಹೊಲಿಗೆ ಮಿಷಿನನ್ನು ಹಾಗೂ ಸ್ಕಾಲರ್ಶಿಪ್ಸು ಮತ್ತು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಬಂದಿದ್ದರು, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ ಅವರು ಬಂದಿದ್ದರು ಹಾಗೂ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಿವಣ್ಣ ಸರ್ ಅವರು ಬಂದಿದ್ದರು. ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಪ್ರತಿಯೊಬ್ಬ ಮಹಿಳೆಯರು ಸಹ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಆ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಈ ಸೌಲಭ್ಯಗಳನ್ನು ಕೊಡುವ ಉದ್ದೇಶ ಏನು ಅಂತಂದರೆ, ಪ್ರತಿಯೊಬ್ಬರು ಮಹಿಳೆಯರು ಸ್ವಾವಲಂಬಿ ಜೀವನವನ್ನು ನಡೆಸಬೇಕು ಅಂತ ಹೇಳ್ತಾ, ಹಾಗೆ ನಮ್ಮ ಪಂಚಾಯಿತಿಯು ಈ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದೆ ಬರೋದಕ್ಕೆ ಬೆಂಬಲವನ್ನು ನೀಡುತ್ತಾ ಇರುವವರು ಹಾಗೂ ಸಹಕಾರವನ್ನು ನೀಡುತ್ತಾ ಇರುವ ನಮ್ಮ ಡಿ.ಕೆ. ಶಿವಕುಮಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ತಮ್ಮ ಸ್ವಂತ ಹೆನ್ನಾಗರ ಗ್ರಾಮ ಪಂಚಾಯತ್ ಸ್ವಂತ ಸಂಪನ್ಮೂಲದ ಅಡಿಯಲ್ಲಿ ವರ್ಗ 1 ಮತ್ತೆ 15ನೇ ಹಣಕಾಸು ಯೋಜನೆಯಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು 25% SC ST ಫಲಾನುಭವಿಗಳು ಮತ್ತು ಅಂಗವಿಕಲ ವಿಶೇಷ ಚೇತನರಿಗೆ ಮತ್ತೆ ಎಲ್ಲರಿಗೂ ಇವತ್ತು ಅರ್ಹ ಫಲಾನುಭವಿಗಳಿಗೆ ಲ್ಯಾಪ್ಟಾಪ್ ಆಗಲಿ, ಹಸುಗಳಾಗಲಿ, ಮತ್ತೆ SSLC ಓದಿದವರಿಗೆ ಸ್ಕಾಲರ್ಶಿಪ್ ಆಗಲಿ ಕೊಡುವ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ನೆಚ್ಚಿನ ಈ ಜನ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಆಗಮಿಸಿದ್ರು. ಅದ್ರ ಜೊತೆಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರ ಆಗಮಿಸಿದ್ರು. ಹಾಗೂ ನಮ್ಮ ಲೋಕಸಭಾ ಮಾಜಿ ಸದಸ್ಯರು, ಅಭಿವೃದ್ಧಿ ಅಧಿಕಾರದ ಡಿ.ಕೆ. ಸುರೇಶ್ ಅವರು ಆಗಮಿಸಿದ್ರು. ನಮ್ಮ ಆನೇಕಲ್ ತಾಲೂಕು ಜನಪ್ರಿಯ ಶಾಸಕರಾದ ಬಿ ಶಿವಣ್ಣ ಅವರು ಆಗಮಿಸಿದ್ರು. ನನ್ನ ಗುರುಗಳು, ನನ್ನ ಮಾರ್ಗದರ್ಶಕರಾದ ಆರ್.ಕೆ. ರಮೇಶ್ ಅವರು ಆಗಮಿಸಿದ್ರು. ಹಾಪ್ಕಾಮ್ಸ್ನ ಮಾಜಿ ಅಧ್ಯಕ್ಷರಾದ ಬಾಬು ರೆಡ್ಡಿ ಅವರು, ಅದೇ ರೀತಿ ನಮ್ಮ ಪಂಚಾಯಿತಿಯ ಹಿರಿಯ ಮುಖಂಡರಾದ ಎಚ್.ಜೆ. ಪ್ರಸನ್ನ ಕುಮಾರ್ ಅವರು ಹಾಗೂ ನನ್ನ ಸಹೋದರರು, ನನ್ನ ಮಾರ್ಗದರ್ಶಕರಾದ ಆರ್.ಕೆ. ರಮೇಶ್ ಅವರು, ಹಾಗೆ ಮುನಿರತ್ನ ಮುನ್ರಾಜರವರು, ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆರ್.ಕೆ. ರಮೇಶ್ ಅವರು, ಕೆ.ವಿ. ರಾಮಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಾವು ಹೆನ್ನಾಗರ ಗ್ರಾಮ ಪಂಚಾಯತಿ ವತಿಯಿಂದ SC ST ಫಲಾನುಭವಿಗಳಿಗೆ 75 ಹಸುಗಳನ್ನ ವಿತರಣೆ ಮಾಡಲಾಗಿರುತ್ತದೆ. SSLC ಇಲ್ಲಿ 60% ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳ 150 ಮಂದಿಗೆ SSLCಯಲ್ಲಿ ಜನರಲ್ ಮತ್ತೆ OBC ಅವರಿಗೆ 5,000 ಮತ್ತೆ SC STಗಳಿಗೆ 7,500 ಸ್ಕಾಲರ್ಶಿಪ್ ಕೊಟ್ಟಿರ್ತೀವಿ. ಅದೇ ರೀತಿ PUC ನಲ್ಲಿ 24-25ನೇ ಸಾಲಿನಲ್ಲಿ 60% ಗಿಂತ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ SC STಗಳಿಗೆ 7,500 ಮತ್ತೆ ಅದರ್ಸ್ ಮತ್ತೆ OBCಗಳಿಗೆ 5,000 ಸ್ಕಾಲರ್ಶಿಪ್ ಕೊಟ್ಟಿರ್ತೇವೆ. ಅದೇ ರೀತಿ 24-25ನೇ ಸಾಲಿನ 80ಕ್ಕಿಂತ ಹೆಚ್ಚು ಶೇಕಡ ಪಡೆದಂತ ವಿದ್ಯಾರ್ಥಿಗಳು 60 ಮಂದಿಗೆ ನಾವು ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಿರ್ತೀವಿ. ಅದೇ ರೀತಿ 240 ಜನಕ್ಕೆ ಟೈಲರಿಂಗ್ ಮಿಷಿನ್ ಅನ್ನು ಕೊಟ್ಟಿರ್ತೇವೆ. 102 ಜನ ಫಲಾನುಭವಿಗಳಿಗೆ ಗ್ಯಾಸ್ ಸಿಲಿಂಡರ್ ಅನ್ನ ಕೊಟ್ಟಿರ್ತೇವೆ. ಇದೆಲ್ಲ ನಾವು ವರ್ಗ ಒಂದರ ಅಡಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದು, ಈ ಕಾರ್ಯಕ್ರಮಗಳಿಗೆ ನಮ್ಮ ಎಲ್ಲ ಹೆನ್ನಾಗರ ಪಂಚಾಯಿತಿಯ ಅಧ್ಯಕ್ಷರಾದ ಕೆ.ವಿ. ರಾಮಸ್ವಾಮಿ ಅವರು, ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಪಕ್ಷ ಭೇದವನ್ನು ಮರೆತು ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಮಹಿಳೆಯರು ಮತ್ತು ಬಡವರು, ದೀನ ದಲಿತರು ಸ್ವಾವಲಂಬಿಗಳಾಗಿ ಬದುಕಬೇಕು, ಅವರೆಲ್ಲ ಮುಂದೆ ಬರಬೇಕು, ಅವರವರ ಮನೆಗಳಲ್ಲಿ ಅವರು ಇದರಿಂದ ಬರುವಂತಹ ಹಣದಿಂದ ಆರ್ಥಿಕವಾಗಿ ಮುಂದುವರಿಬೇಕು ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು ನಾವು ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನ ರೂಪಿಸಿರ್ತೇವೆ. ಈ ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಜನ ಬಂದು ಅವರವರು ತಮ್ಮ ತಮ್ಮ ಅರ್ಹ ಫಲಾನುಭವಿಗಳು ಅವರ ಏನ ಯಾವ್ಯಾವ ಅವರೆಲ್ಲ ತಗೊಂಡೋಗಿರ್ತಾರೆ. ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಆಗೋದಕ್ಕೆ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗ ಮತ್ತು ಅಧಿಕಾರಿಗಳು ಸಹ ಉತ್ತಮ ರೀತಿಯಾದ ಕೆಲಸ ಮಾಡಿದ್ದಾರೆ. ಅವರು ಸಹ ಧನ್ಯವಾದಗಳು ಅರ್ಪಿಸ್ತಾರೆ. ನಮ್ಮ ಗ್ರಾಮ ಪಂಚಾಯತಿ, ಹೆನ್ನಾಗರ ಗ್ರಾಮ ಪಂಚಾಯತಿ ಕರ್ನಾಟಕದಲ್ಲಿ ಮುಂದುವರಿದ ಅಭಿವೃದ್ಧಿ ಹೊಂದಿದ ಗ್ರಾಮ ಪಂಚಾಯತಿ ಆಗಿದ್ದು, ಈ ಈ ಚಾಪಲ್ ಉಳಿಸ್ಬೇಕು ಅನ್ನೋದಕ್ಕೆ ನಮ್ಮ ಮಾಜಿ ಅಧ್ಯಕ್ಷರು ತುಂಬಾ ಶ್ರಮ ವಹಿಸಿರ್ತಾರೆ. ಅವರ ಹಾದಿಯಾಗಿ ನಾವು ಸಹ ಎಲ್ಲ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇವತ್ತು ಇಂಥ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕಾಗಿದೆ. ಇವತ್ತು ನಮ್ಮ ಡಿ.ಕೆ. ಸುರೇಶ್ ಅಣ್ಣ ಅವರು ಮತ್ತೆ ಆರ್.ಕೆ. ರಮೇಶ್ ಅಣ್ಣ ಅವರು ನಮ್ಮ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬಿಟ್ರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾವೇರಿ ನೀರು ಕೊಡ್ತಾ ಇದ್ರ ಅಂದ್ರೆ ಅದು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ. ಪ್ರತಿಯೊಬ್ಬರು ಸಹ ಶುದ್ಧ ಕುಡಿಯುವ ನೀರನ್ನ ಕುಡಿಬೇಕು ಅಂದ್ಬಿಟ್ಟು ನಮ್ಮ ಹಳ್ಳಿ 8 ಹಳ್ಳಿಗಳಲ್ಲಿ 16 ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಸಹ ನಾವು ಕಾರ್ಯನಿರ್ವಹಿಸ್ತಾ ಇರ್ತೇವೆ. ಅದೇ ರೀತಿ 3 ವರ್ಷದಲ್ಲಿ 20 ಕೋಟಿಗಿಂತ ಹೆಚ್ಚು ಕಾಂಕ್ರೀಟ್ ರಸ್ತೆಗಳು ಮತ್ತೆ ಸಿಸಿ ಡ್ರೈನ್ಗಳನ್ನ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡಿರ್ತೇವೆ. ಅದೇ ರೀತಿ ನಾವು ಶ್ರೀಶಕ್ತಿ ಭವನಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲೂ ಅಂಬೇಡ್ಕರ್ ಭವನಗಳಲ್ಲಿ, ಆಮೇಲೆ ಯಾರು ಜಾಸ್ತಿ ಕಡು ಬಡವರು ಇರ್ತಾರೋ ಅವರಿಗೆ ವೈದ್ಯಕೀಯ ಸೌಲಭ್ಯಗಳು ಸಹ ಕೊಟ್ಟು ಇವತ್ತು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾ ಬಡವರು, ದೀನ ದಲಿತರು, ಎಲ್ಲ ವರ್ಗದ ಸರ್ವ ವರ್ಗಗಳಿಗೂ ಸಮಾಜಕ್ಕೂ ನಾವು ಅವ್ರಿಗೆ ಬೆನ್ನೆಲುಬಾಗಿ ಅವ್ರಿಗೆ ಸಹಕರಿಸಿರ್ತೇವೆ. ಇವತ್ತು ನಾವು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಲು ಉತ್ಪಾದಕರಿಗೆ 1 ಲೀಟರ್ಗೆ 5 ರೂಪಾಯಿ ಪ್ರೋತ್ಸಾಹ ಧನವನ್ನ ನಾವು ತಿಂಗಳ ತಿಂಗಳ ಕೊಡೋದಕ್ಕೆ ನಾವು ಎಲ್ಲರೂ ಸಹ ನಿರ್ಧರಿಸಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಮಾರ್ಚ್ ತಿಂಗಳ ಪೇಮೆಂಟ್ ಸಹ ಇವತ್ತು ನಮ್ಮ ಎಲ್ಲ ಹಾಲು ಉತ್ಪಾದಕರಿಗೆ ಕೊಟ್ಟಿರ್ತೀವಿ. ಇದಕ್ಕೆಲ್ಲ ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣಾಗ್ಲಿ, ರಾಮಲಿಂಗಾರೆಡ್ಡಿ ಸಾಹೇಬರಾಗ್ಲಿ, ನಮ್ಮ ಡಿ.ಕೆ. ಸುರೇಶ್ ಅಣ್ಣವರು, ಆರ್.ಕೆ. ರಮೇಶ್ ಅಣ್ಣವರು ಸಹಕರಿಸ್ತಾ ಬರ್ತಿರ್ತಾರೆ. ಅವ್ರಿಗೆಲ್ಲ ನಾನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಸದಸ್ಯರ ಪರವಾಗಿ ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ, ಇದೇ ರೀತಿ ನಾವು ನಮ್ಮ ಗ್ರಾಮ ಪಂಚಾಯತಿನ ಮುಂದೆಯೂ ಸಹ ಉತ್ತಮ ಗ್ರಾಮ ಪಂಚಾಯತಿಯಾಗಿ ರೂಪಿಸಲಿಕ್ಕೆ ನಾವೆಲ್ಲ ಜೊತೆಲಿರ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು.